ಹುಬ್ಬಳ್ಳಿಯೊಂದು ಮನಕಲುಕುವ ತಲೆ ತಗ್ಗಿಸುವ ಘಟನೆ. ಪ್ಲಾಸ್ಟಿಕ್ ಚೀಲದಲ್ಲಿ ನವಜಾತ ಶಿಶು ಎಸೆದು ಹೋದ ಪಾಪಿಗಳು. ಇನ್ನು ಕಣ್ಣ ಬಿಡದ ನವಜಾತ ಶಿಶುವನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ಸುತ್ತಿ ಎಸೆದು ಹೋದ ಅಮಾನವೀಯ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದ್ದು ಮಾನವ ಕುಲವೇ ತಲೆ ತಗ್ಗಿಸುವಂತಾಗಿದೆ. ನಗರದ ಪಾಟೀಲ್ ಗಲ್ಲಿ ಬಳಿ 7 ಮಕ್ಕಳ ತಾಯಿ ಗುಡಿ ಹತ್ರ ಈ ಅಮಾನವೀಯ ಘಟನೆ ನಡೆದಿದೆ. ಯಾರೋ ಪಾಪಿಗಳು ಶಿಶುವನ್ನ ಬೀಸಾಡಿ ಹೋಗಿದ್ದು, ಪೌರ ಕಾರ್ಮಿಕರು ಕಸಗೂಡಿಸುವಾಗ ಮಗು ಕಂಡು ಪೌರ ಕಾರ್ಮಿಕರು ಬೆಚ್ಚಿ ಬಿದ್ದಿದ್ದಾರೆ. ಮಗುವಿನ ದೇಹದ ಮೇಲೆ ರಕ್ತದ ಕಲೆಗಳು ಹಾಗೆ ಇದ್ದು, ತಡರಾತ್ರಿ ಸಮಯದಲ್ಲಿ ಮಗುವನ್ನ ಎಸೆದು ಹೋಗಿರುವ ಶಂಕೆ ವ್ಯಕ್ತವಾಗಿದೆ. ಪಾಪಿಗಳ ಕೃತ್ಯದಿಂದ ಮಗು ಸಾವನ್ನಪ್ಪಿದ್ದು, ಅನೈತಿಕ ಸಂಬಂಧದಿಂದಾಗಿ ಭೂಮಿಗೆ ಬರುವ ಮುನ್ನವೇ ಏನೂ ಅರಿಯದ ಶಿಶು ಸಾವನ್ನಪ್ಪಿದೆ. ಸ್ಥಳೀಯರ ಹಾಗೂ ಪೌರ ಕಾರ್ಮಿಕರ ಮಾಹಿತಿ ಮೇರೆಗೆ ಘಟನಾ ಸ್ಥಳಕ್ಕೆ ಬೆಂಡಿಗೇರಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೈಗೊಂಡಿದ್ದಾರೆ. ಏನು ಅರಿಯದೇ ಇರೋ ನವಜಾತ ಶಿಶುವಿನ ಸಾವಿಗೆ ಕಾರಣರಾದವರನ್ನ ಪತ್ತೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದು ಸ್ಥಳೀಯರ ಒತ್ತಾಯವಾಗಿದೆ. Santosh Medar, NKS TV4 news, Hubballi.